ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಈ ಒಂದು ಅಕ್ಟೋಬರ್ ತಿಂಗಳ ಒಂದು ಮಾಸ ಭವಿಷ್ಯ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಅಕ್ಟೋಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಮೊದಲನೇ ರಾಶಿ ಆಗಿರುವಂತಹ ಮೇಷ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನು ನೋಡೋದಾದರೆ, ಅಕ್ಟೋಬರ್ ತಿಂಗಳಿನಲ್ಲಿ ಈ ಒಂದು ಸಾಮಾನ್ಯವಾಗಿ ಮೇಷರಾಶಿಯಲ್ಲಿರುವಂಥವ್ರಿಗೆ ಸ್ವಲ್ಪ ಕಷ್ಟಕರವಾಗಿರಬಹುದಾಗಿರುವಂಥ ತಿಂಗಳಾಗಿದೆ. ನೀವು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವಂಥವರಾಗಿದ್ದರೆ ಅಥವಾ ನಿಮ್ಮ ವ್ಯಾಪಾರವು ವಿದೇಶ ರಾಷ್ಟ್ರಗಳಲ್ಲಿ ಒಳಗೊಂಡಿರುವಂಥದ್ದಾಗಿದ್ದರೆ ನೀವು ಪ್ರಯೋಜನವಾಗಿ ಪ್ರಯೋಜನಗಳನ್ನು ನೋಡಬಹುದಾದಂತಹದ್ದಾಗಿರ್ತದೆ ಈ ಒಂದು ತಿಂಗಳಿನಲ್ಲಿ. ಹೆಚ್ಚುವರಿಯಾಗಿ ಈ ಒಂದು ಹೆಚ್ಚುವರಿಯಾಗಿ ಈ ತಿಂಗಳು ವ್ಯಾಪಾರದ ಸೂಚಕವಾಗಿ ಬುಧನು ದುರ್ಬಲನಾಗಿ ಮುಂದುವರಿಯುತ್ತಿದ್ದು ಸ್ವಲ್ಪ ನಿಮಗೆ ಆ ಸಮಸ್ಯೆಗಳಾಗುವಂಥದ್ದು ವ್ಯಾಪಾರಸ್ಥರಿಗೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಶಿಕ್ಷಣದ ವಿಚಾರದಲ್ಲಿ ನೋಡುವಂಥದ್ದಾದರೆ, ಇನ್ನು ಶಿಕ್ಷಣದ ವಿಚಾರವಾಗಿ ನಾವು ಈ ತಿಂಗಳು ಸವಾ ಸರಾಸರಿ ಅಥವಾ ಮಿಶ್ರಮ ಫಲಿತಾಂಶಗಳನ್ನು ನೋಡುವಂತಹದ್ದಾಗಿರ್ತದೆ. ಅಕ್ಟೋಬರ್ನಲ್ಲಿ ಒಂದು ಮಾಸಿಕದ ಜಾತಕದ ಪ್ರಕಾರವಾಗಿ ಐದನೆಯ ಮನೆಯಲ್ಲಿ ಆಳುವಂತಹ ಸೂರ್ಯನು ಬಹುಶಃ ಅಕ್ಟೋಬರ್ನಲ್ಲಿ ಏನೊಂದು ಏನು ಪ್ರಯಾಣ ಮಾಡುವಂತಹ ಪರಿಸ್ಥಿತಿ, ವ್ಯಾಪಾರ ವ್ಯಾಪಾರದ ಮೇಲೆ ಸಂಘರ್ಷಣೆ ಆಗುವಂತಹದ್ದು, ಈ ರೀತಿಯಾದಂಥ ಪರಿಣಾಮಗಳು ಬೀರುವಂತಹದ್ದಾಗ್ತದೆ. ಮತ್ತೊಂದೆಡೆ ಮದುವೆಗೆ ಸಂಬಂಧಿಸಿದ ವಿಚಾರವನ್ನು ನೋಡುವಂತಾದರೆ ಮೇಷರಾಶಿಯಲ್ಲಿರುವಂಥವ್ರಿಗೆ ವಿಶೇಷವಾಗಿ ಈ ಒಂದು ಮದುವೆಯ ವಿಚಾರದಲ್ಲಿ ಮುಂದುವರಿಯಬಹುದು. ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ಅನುಕೂಲ ಅನ್ನುವಂಥದ್ದಿದೆ. ಈ ಒಂದು ತಿಂಗಳಿನಲ್ಲಿ ನೀವು ಮಂಗಳನು ಅಕ್ಟೋಬರ್ ಇಪ್ಪತ್ತೇಳರವರೆಗೂ ಏಳನೆಯ ಮನೆಯಲ್ಲಿರೋದ್ರಿಂದಾಗಿ ವೈವಾಹಿಕ ಜೀವನದ ಸಮಸ್ಯೆಗಳನ್ನು ಪ್ರಚೋದಿಸಬಹುದಾಗಿರುವಂಥದ್ದಾಗಿರ್ತದೆ. ನಿಮ್ಮ ಹನ್ನೊಂದನೆಯ ಮನೆಯ ಲಾಭದ ಅಧಿಪತಿ ಶನಿಯು ಈ ತಿಂಗಳು ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿರುವುದಿಲ್ಲ. ನಿಮ್ಮ ಆರೋಗ್ಯದ ವಿಷಯದಲ್ಲಿ ಅಕ್ಟೋಬರ್ ಸ್ವಲ್ಪ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಅನಾನುಕೂಲಕರವಾದಂತಹ ಫಲಿತಾಂಶವನ್ನು ನೋಡ್ತಾ ಹೋಗ್ತೀರಿ. ಹಾಗಾಗಿ ಅಕ್ಟೋಬರ್ ಒಂಬತ್ತರ ನಂತರ ಸಪ್ತಮಾಧಿಪತಿ ಶುಕ್ರನು ದುರ್ಬಲತೆಯಿಂದಾಗಿ ಈ ಹಿಂದೆ ಜನಾಂಗ ಜನನಾಂಗದ ಸಮಸ್ಯೆಗಳಾಗಿ ಕೆಲವೊಂದು ಪ್ರಾಬ್ಲಮ್ಗಳಾಗಿರ್ತದೆ ನಿಮಗೆ. ಹಾಗಾಗಿ ಈ ಒಂದು ಸಮಸ್ಯೆಗಳು ತಮ್ಮ ವೈದ್ಯರಿಗೆ ಭೇಟಿಯಾಗಿ ನೀವು ಉತ್ತಮ ಚಿಕಿತ್ಸೆಯನ್ನು ನೀವು ಪಡ್ಕೊಂಡಿದ್ದೆ ಆದರೆ ಈ ನಿಮಗೆ ಖಂಡಿತವಾಗಿ ಅದರಿಂದ ಹೊರಗೆ ಬರಲಿಕ್ಕೆ ಅನುಕೂಲವಾಗುವಂಥದ್ದಾಗ್ತದೆ. ಈ ಒಂದು ವೈದ್ಯರ ನಿರ್ದೇಶನದಂತೆ ನೀವು ಔಷಧಿ ತೆಗೆದುಕೊಂಡಿದ್ದೆ ಆದರೆ ಅದರಿಂದ ನೀವು ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಇನ್ನು ಪರಿಹಾರ ಏನಪ್ಪ ಈ ಒಂದು ಮೇಷರಾಶಿಯಲ್ಲಿ ಇರುವಂಥವ್ರಿಗೆ ಅಂದರೆ, ನಿಯಮಿತವಾಗಿ ಮಾತೆ ದುರ್ಗೆಯನ್ನು ನೀವು ಪೂಜಿಸಬೇಕಾಗ್ತದೆ. ಹಾಗೆಯೇ ಅಲಂಕರಿತವಾದಂತಹ ವಸ್ತುಗಳನ್ನು ಸಣ್ಣ ಪುಟ್ಟ ಮಕ್ಕಳಿಗೆ ನೀವು ನಿಮ್ಮ ಕೈಯಾರೆ ಹಂಚೋದ್ರಿಂದಾಗಿ ತಾಯಿಯ ಅನುಗ್ರಹ ಅನ್ನುವಂಥದ್ದು ನಿಮ್ಮ ಮೇಲಾಗ್ತದೆ. ಈ ವಿಧವಾಗಿತ್ತು ಈ ಒಂದು ಏನು ಮೇಷರಾಶಿಯವರ ಒಂದು ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.